ವಿಧಾನಸೌಧೊಡು ಪಾಕ್ ಪರವಾದ್ ಘೋಷಣೆ ಮಲ್ತಿನ ಪ್ರಕರಣೊನು ಖಂಡಿಸಾದ್ ಕುಡ್ಲಡ್ ವಿಶ್ವ ಹಿಂದೂ ಪರಿಷತ್ ಬೊಕ್ಕ ಬಜರಂಗದಳತ ಕಾರ್ಯಕರ್ತೆರ್ ಕದ್ರಿ ಮಲ್ಲಿಕಟ್ಟೆ ವೃತ್ತದಲ್ಪ ಪ್ರತಿಭಟನೆ ಮಲ್ದೆರ್. ರಾಜ್ಯ ಸರ್ಕಾರ ಬೊಕ್ಕ ನಾಸಿರ್ ಹುಸೇನ್ನ ವಿರುದ್ಧ ಜೋರುಡೆ ಘೋಷಣೆ ಮಲ್ತ್‌ದ್ ಕೋಪ ತೋಜಾದೆರ್. ಕಾಂಗ್ರೆಸ್ ರಾಷ್ಟ್ರ ದ್ರೋಹಿಲೆನ ಪರವಾದ್ ಉಂಡು, ಪಾಕಿಸ್ತಾನದ ಪರವಾದ್ ಘೋಷಣೆ ಮಲ್ತಿನಕ್ಲೆನ ವಿರುದ್ಧ ಆಯಿನಾತ್ ಬೇಗ ಕಾನೂನು ಕ್ರಮ ಗೆತೊನೊಡು ಪಂದ್ ನಾಸಿರ್ ಹುಸೇನ್ನ ಪ್ರತಿಕೃತಿ ಪೊತ್ತಾದ್ ಕೋಪ ತೋಜಾದೆರ್.
ಮಿತ್ರರೇ, ಇವತ್ತು ಇಡೀ ದೇಶ ನಾಚಿಕೆ ಪಡುವಂತ ವಿಚಾರ ಕರ್ನಾಟಕದಲ್ಲಿ ನಡೆದಿದೆ. ಕರ್ನಾಟಕದ ಯಾವುದೇ ಮೂಲೆಯಲ್ಲೂ ಯಾವುದೇ ಗ್ರಾಮದಲ್ಲಿ ನಡೆದಿದ್ರೆ ಹೇಳ್ಬಹುದಿತ್ತು, ಅಲ್ಲಿ ಪೊಲೀಸ್ ಇಲಾಖೆಯ ಪೊಲೀಸರಿಲ್ಲ, ಭದ್ರತೆ ಇಲ್ಲ, ಅಥವಾ ಅಲ್ಲಿ ಆದಂತ ಘಟನೆ ಗೊತ್ತಾಗುವಾಗ ಅಷ್ಟು ಸಮಯ ಆಗಿದೆ ಅಂತ. ಆದರೆ ಇವತ್ತು ನಮ್ಮ ಕರ್ನಾಟಕದ ಏಳು ಕೋಟಿ ಜನರಿಗೆ ಕೂಡ ನಾಚಿಕೆ ಪಡುವಂತ ವಿಚಾರ ಯಾಕೆ ಅಂದ್ರೆ, ನಮ್ಮ ದೇಶದ ಆತ್ಮ, ಪ್ರಜಾಪ್ರಭುತ್ವದ ಆತ್ಮ ಯಾವುದಂದ್ರೆ ಲೋಕಸಭೆ. ಕರ್ನಾಟಕದ ಈ ಆತ್ಮ ಯಾವುದಂತ ಕೇಳಿದ್ರೆ ವಿಧಾನಸೌಧ. ಮೊನ್ನೆ ಮೊನ್ನೆ ನಮ್ಗೆಲ್ರಿಗೂ ಗೊತ್ತಿದೆ, ಇಡೀ ದೇಶದಲ್ಲಿ ರಾಜ್ಯಸಭೆ ಚುನಾವಣೆ ನಡೆದಿತ್ತು. ರಾಜ್ಯಸಭೆ ಚುನಾವಣೆ ನಡೆದಾಗ ಕರ್ನಾಟಕದಲ್ಲಿ ಕೂಡ ನಡೆದಿತ್ತು. ಕರ್ನಾಟಕದಲ್ಲಿ ಮೂರು ಜನ ಕಾಂಗ್ರೆಸ್ನ ನಾಯಕರು ಆಯ್ಕೆ ಆಗ್ತಾರೆ. ಅದರಲ್ಲಿ ಒಬ್ಬ ನಾಸೀರ್ ಹುಸೇನ್. ನಾಸೀರ್ ಹುಸೇನ್ ಎನ್ನುವಂತ ವ್ಯಕ್ತಿ ಜಯಗಳಿಸಿದ ಸಂದರ್ಭದಲ್ಲಿ ತನ್ನ ಹಿಂಬಾಲಕರನ್ನು ಹಿಡಿದುಕೊಂಡು ಏನು ಸಂಭ್ರಮಾಚರಣೆಯನ್ನು ಮಾಡುವಾಗ ವಿಧಾನಸೌಧದ ಒಳಗಡೆ, ಇದುವೇ ನಮಗೆ ನಾಚಿಕೆಯ ವಿಷಯ, ವಿಧಾನಸೌಧದ ಒಳಗಡೆ ಘೋಷಣೆಯನ್ನ ಕೂಗಿಕೊಂಡು ಬರುವಾಗ ಪಾಕಿಸ್ತಾನ ಜಿಂದಾಬಾದ್, ಪಾಕಿಸ್ತಾನದ ಪರವಾಗಿ ಘೋಷಣೆಯನ್ನ ಕೂಗ್ತಾರೆ. ಅಲ್ಲಿ ಸುಮಾರು ನೂರಾರು ಮಂದಿ ಇದೇ ರೀತಿಯಾಗಿ ಮಾಧ್ಯಮದವರಿದ್ದಾರೆ, ಪೊಲೀಸ್ ಅಧಿಕಾರಿಗಳಿದ್ದಾರೆ, ಕಾನೂನು ಪಾಲನೆಯನ್ನು, ಕಾನೂನನ್ನು ರಕ್ಷಣೆ ಮಾಡುವಂತ ಅಧಿಕಾರಿಗಳು ಇದ್ದಂತ ಸಮಕ್ಷಮದಲ್ಲಿ ಈ ದೇಶದ ಸಂವಿಧಾನವನ್ನ ಉಳಿಸ್ತೇನೆ, ಈ ದೇಶದ ಪ್ರಜಾಪ್ರಭುತ್ವವನ್ನ ಉಳಿಸ್ತೇನೆ ಎನ್ನುವಂತ ವಿಚಾರವಾಗಿ ಆಯ್ಕೆಯಾಗಿ ರಾಜ್ಯಸಭೆಗೆ ಹೋಗುವಂತ ಸದಸ್ಯ ಕೂಡ ಇದ್ದಾರೆ ನಾಸೀರ್ ಹುಸೇನ್. ಅಂತ ವ್ಯಕ್ತಿಯ ಸಮಕ್ಷಮದಲ್ಲಿ ಕಾಂಗ್ರೆಸ್ಸಿನವರು ಈ ದೇಶದ ವಿರುದ್ಧ ಪಾಕಿಸ್ತಾನದ ಪರವಾಗಿ ಘೋಷಣೆಯನ್ನು ಕೂಗ್ತಾರೆ. ಇದು ತುಂಬಾ ನಾಚಿಕೆಗೇಡಿನ ವಿಷಯ.